ಕೋಲಾರಮ್ಮನವರ ಜನ್ಮದಿನೋತ್ಸವ ಹಿನ್ನೆಲೆಯಲ್ಲಿ ಕೋಲಾರ ಗ್ರಾಮಾಂತರ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕೋಲಾರಮ್ಮ ತಾಯಿಯ ಜನ್ಮದಿನ ತುಂಬಾ ವಿಜೃಂಭಣೆಯಿಂದ ಕೋಲಾರದಲ್ಲಿ ಆಚರಣೆ ಮಾಡಲಾಗ್ತಾ ಇದ್ದು, ಕೋಲಾರ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಕೋಲಾರಮ್ಮ ದೇವಾಲಯದ ಮುಂಭಾಗದಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಜನರಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದ್ದು, ಪ್ರತಿ ವರ್ಷ ಇದೇ ತರಹ ಕಾರ್ಯಕ್ರಮ ಮಾಡುತ್ತೇವೆ ಅಂತ ಕೋಲಾರ ಯುವ ಮೋರ್ಚಾ ಗ್ರಾಮಾಂತರ ಅಧ್ಯಕ್ಷ Abhi Naidu ಹೇಳಿದರು. ಕೋಲಾರ ಬರಪೀಡಿತ ಪ್ರದೇಶವಾಗಿದ್ದು ಮಳೆ ಬೆಳೆ ಚೆನ್ನಾಗಿ ಆಗಬೇಕು ಹಾಗೂ ಕೋಲಾರ ದೇಶದ ಜನರು ಚೆನ್ನಾಗಿರಬೇಕು. ಕೋಲಾರ ಬರಪೀಡಿತ ಪ್ರದೇಶವಾಗಿದ್ದು ಮಳೆ ಬೆಳೆ ಚೆನ್ನಾಗಿ ಆಗಬೇಕು, ಕೋಲಾರ ಸೇರಿದಂತೆ ಇಡೀ ದೇಶದ ಜನರು ಚೆನ್ನಾಗಿರಬೇಕು ಅಂತ ಕೋಲಾರಮ್ಮ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಕೋಲಾರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಓಂ ಶಕ್ತಿ ಚಲಪತಿ ಮಾರ್ಗದರ್ಶನದಲ್ಲಿ ಎಲ್ಲ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಮುಂದಿನ ವರ್ಷ ಸುಮಾರು ಹತ್ತು ಸಾವಿರ ಜನರಿಗೆ ಅನ್ನ ಸಂತರ್ಪಣೆ ಮಾಡ್ತೇವೆ, ನಾವೆಲ್ಲರೂ ಬದ್ಧರಾಗಿ ಕೆಲಸ ಮಾಡ್ತೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಪ್ರಧಾನ ಕಾರ್ಯದರ್ಶಿ ನವೀನ್ ಕುಮಾರ್, ರಾಕೇಶ್, ಶರತ್ ಹಾಗೂ ಬಿಜೆಪಿ ಯುವ ಮೋರ್ಚಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಏನೋ ಕೋಲಾರಮ್ಮ ತಾಯಿಯ ಹುಟ್ಟಿದ ಹಬ್ಬನ ತುಂಬಾ ವಿಜೃಂಭಣೆಯಾಗಿ ಕೋಲಾರಲ್ಲಿ ಆಚರಿಸ್ತಾ ಇದ್ದೀರಿ. ಈ ಹುಟ್ಟಿದ ಹಬ್ಬಕ್ಕೆ ನಮ್ಮ ಬಿಜೆಪಿ ಯುವ ಮೋರ್ಚಾ ಕೋಲಾರ ಗ್ರಾಮಾಂತರ ವತಿಯಿಂದ ಅನ್ನದಾನ ಅನ್ನ ಸಮರ್ಪಣೆ ಇಟ್ಕೊಂಡಿದ್ರಿ. ಅದು ತುಂಬಾ ಯಶಸ್ವಿಯಾಗಿ ಮೂಡ್ ಬಂದಿದ್ದು. ಇದೇ ತರ ಕಾರ್ಯಕ್ರಮಗಳನ್ನ ಬಿಜೆಪಿ ಯುವ ಮೋರ್ಚಾ ಸದಾಕಾಲ ಮಾಡುತ್ತೆ. ನಮ್ಮ ಧರ್ಮನ ದೇಶನ ಉಳಿಸ್ಕೊಳ್ಳೋದಕ್ಕೋಸ್ಕರ ಬಿಜೆಪಿ ಯುವ ಮೋರ್ಚಾ ಸದಾಕಾಲ ನಿಮ್ ಜೊತೆ ಇರುತ್ತೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ಸುಮಾರು ಸಾವಿರದಿಂದ ಸಾವಿರದ ಐನೂರು ಜನಕ್ಕೆ ಅನ್ನ ಸಂತರ್ಪಣೆನ ಇವತ್ತೇನು ಹಮ್ಮಿಕೊಂಡಿದ್ವಿ, ತುಂಬಾ ಯಶಸ್ವಿಯಾಗಿ ಮೂಡ್ ಬರ್ತಾ ಇದೆ. ಇದೇ ರೀತಿ ಪ್ರತಿ ವರ್ಷ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಕೋಲಾರಮ್ಮ ತಾಯಿಯ ಹುಟ್ಟುಹಬ್ಬಕ್ಕೆ ಅನ್ನ ಸಂತರ್ಪಣೆನ ಹಮ್ಮಿಕೊಳ್ತೀರಿ, ಯಶಸ್ವಿಯಾಗಿ ನೋಡ್ಕೊಳ್ಳೋ ಜವಾಬ್ದಾರಿನ ತಗೊಂತೀರಿ. ಇವತ್ತು ಸಾವಿರದ ಐನೂರು ಜನಕ್ಕೆ ಮಾಡಿದೀರಿ, ನಾವೊಂದು ಹತ್ತು ಜನ, ನಾಳೆ ಒಂದ್ ನೂರು ಜನ ಸೇರಿ ಒಂದು ಹತ್ತು ಸಾವಿರ ಜನಕ್ಕೆ ಆಗುವಷ್ಟು ನೆಕ್ಸ್ಟ್ ವರ್ಷ ಮಾಡ್ತೀರಿ ಅಂತ. ಕೋಲಾರಕ್ಕೆ ಅತಿ ಪುರಾತನವಾದ ಪ್ರಸಿದ್ಧವಾದ ದೇವಾಲಯ ಅಂದ್ರೆ ಅದು ಕೋಲಾರಮ್ಮನ ದೇವಸ್ಥಾನ. ಇಲ್ಲಿ ಒಂದು ನಂಬಿಕೆ ಇದೆ, ಆ ಅಮ್ಮನ್ನ ಏನಾದ್ರು ಬಂದು ಕೇಳ್ಕೊಳ್ಳಿ. ಜನಕ್ಕೆ ಯಾರೇ ಪ್ರತಿಯೊಬ್ರು ಬರ್ಲಿ, ಆ ನಂಬಿಕೆ ಇರ್ಲಿ ಇಲ್ದಿರ ಇರ್ಲಿ, ಆ ಅಮ್ಮನ ಹತ್ರ ಬಂದು ಮನಸ್ಫೂರ್ತಿಯಾಗಿ ಕೈ ಜೋಡಿಸಿ ಏನಾದ್ರು ಕೇಳ್ಕೊಂಡ್ರೆ ಆಗುತ್ತೆ ಅಂತಾರೆ. ನಾನಿವತ್ತು ಅದೇ ರೀತಿ ಸಾಯಂಕಾಲ ಏಳು ಗಂಟೆಗೆ ದೇವಸ್ಥಾನಕ್ಕೆ ಭೇಟಿ ನೀಡಿ ತಾಯಿ ಕೋಲಾರಮ್ಮನ್ನ ಈ ಕೋಲಾರಲ್ಲಿ ಬರಪೀಡಿತ ಪ್ರದೇಶ ಆಗಿದ್ದು ಅದು ನಿವಾರಣೆ ಆಗ್ಬೇಕು, ಕೋಲಾರಲ್ಲಿ ಮಳೆ ಜಲ ಎಲ್ಲ ಚೆನ್ನಾಗಿ ಆಗ್ಬೇಕು. ಇನ್ನು ಮುಂದೆ ಯಾವತ್ತು ಯಾರು ಜನಗಳಿಗೆ ಏನು ಕಷ್ಟಗಳು ಬರ್ದಿರಾ ಈ ಹತ್ರ ಎಲ್ಲಾ ಜನರು ನಮ್ಮ ಕೋಲಾರಲ್ಲೆಲ್ಲ, ಕರ್ನಾಟಕದಲ್ಲೆಲ್ಲ, ಈ ದೇಶದಲ್ಲಿ ಎಲ್ಲಾ ಜನನು ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅಂತ ಆ ತಾಯಿಯಲ್ಲಿ ಪ್ರಾರ್ಥಿಸಿದ್ದೇನೆ.
ಹಾಂ, ತಗೊಳ್ಳಿ ತಗೊಳ್ಳಿ. ಹ್ಞೂ, ಆ ಕಡೆ ಚೆನ್ನಾಗಿ ಬರ್ತದೆ. ಹಾಂ ಹಾಂ, ಇದು ನೋಡಿ ಕಡೆ. ಹ್ಞೂ ಹ್ಞೂ ಸಾಕಾ? ಸಾಕಾ? ತಗೊಂಡಿದ್ದೀನಿ ಈ ಕಡೆಗೆ.